Kolar ಜಿಲ್ಲೆಯಲ್ಲಿ ಟೊಮೊಟೊನೇ ಆಗ್ತಾ ಇಲ್ಲ. Kolar ಜಿಲ್ಲೆಯಲ್ಲಿ ಟೊಮೊಟೊನೇ ಆಗ್ತಾ ಇಲ್ಲ. ರೈತರಿಗೆ ವರದಾನವೋ ಶಾಪವೋ ಶಾಪವೋ. ಸುಮಾರು ಐದು ವರ್ಷ ಆಗ್ತಾ ಇದೆ Kolar ಜಿಲ್ಲೆಗೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಔಷಧಿ ಸಿಂಪಡಣೆ ಮಾಡ್ತಾ ಇದ್ರು. ಆದ್ರೂ ಸಹ ನಾವು ಪದೇ ಪದೇ ಹೇಳ್ತಾ ಇದೀವಿ, ಪದೇ ಪದೇ ಹೇಳ್ತಾ ಇದೀವಿ, ಈ ಒಂದು ಕೆ ಸಿ ವ್ಯಾಲ್ಯೂ ನೀರನ್ನು ಈ ಒಂದು ಕೆ ಸಿ ವ್ಯಾಲ್ಯೂ ನೀರನ್ನು ಮಾಜಿ ಶಾಸಕ ಶ್ರೀನಿವಾಸ್ ಗೌಡ್ರು ಹೋಗಿ ನಸಾಪುರ್ ಕೆರೆಯಲ್ಲಿ ನೀರು ಕುಡಿದ್ಬಿಟ್ಟು ಕುಡಿದ್ಬಿಟ್ಟು ಹೋಗ್ಬಿಟ್ರಲ್ಲ ಸ್ವಾಮಿ. ಬೆಂಗಳೂರು ಕೊಳಚೆ ನೀರು Kolar ಜಿಲ್ಲೆಗೆ ಹರಿಯುತ್ತಿರುವಂತಹ ಕೆ ಸಿ ವ್ಯಾಲ್ಯೂ ನೀರು ರೈತರಿಗೆ ವರದಾನವೋ ಶಾಪವೋ? ಇದು ನೀರನ್ನು ಹರಿಸಿದಂತಹ ಸರ್ಕಾರ ಮತ್ತು ವಿಜ್ಞಾನಿಗಳು ಈ ಒಂದು ಭಾಗದ ರೈತರಿಗೆ ಒಂದು ಆ ಒಂದು ಸಂಶಯದನ್ನು ಪರಿಹಾರ ಮಾಡಿಕೊಡ್ಬೇಕಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಕೆ ಸಿ ವ್ಯಾಲ್ಯೂ ಹರಿದು ಸುಮಾರು ಐದು ವರ್ಷ ಆಗ್ತಾ ಇದೆ Kolar ಜಿಲ್ಲೆಗೆ. ಏನು ಇವತ್ತು ಆ ಕೆ ಸಿ ವ್ಯಾಲ್ಯೂ ನೀರು ಇವತ್ತು ಹರಿತಾ ಇದೆ. ಈ ಹರಿತಾ ಇರುವಂತಹ ನೀರು ಅಂತರ್ಜಲ ಹೆಚ್ಚಾಗಿದೆ, ಕೆರೆಗಳು ತುಂಬಿದೆ, ಕೊಳವೆ ಬಾವಿಗಳಲ್ಲಿ ಸುಮಾರು ಮೂವತ್ತು ಅಡಿಗೆ ನೀರು ಬಂದಿದೆ, ಅಂತರ್ಜಲ ಅಭಿವೃದ್ಧಿ ಆಗಿದೆ. ಆದರೆ ಆ ಒಂದು ಟೊಮೊಟೊ ಮತ್ತಿತರ ವಾಣಿಜ್ಯ ಬೆಳೆಗಳಿಗೆ ಬಾಧಿಸುತ್ತಿರುವ ಸೊಳ್ಳೆ ಮತ್ತು ರೋಗಗಳು ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಔಷಧಿ ಸಿಂಪಡಣೆ ಮಾಡ್ತಾ ಇದ್ರು ಯಾವುದೇ ರೋಗ ನಿಯಂತ್ರಣಕ್ಕೆ ಬಾರದೆ ಹಾಕಿದ ಬಂಡವಾಳ ಕೈಗೆ ಸಿಗದೆ ಇವತ್ತು ರೈತ ನಷ್ಟದಲ್ಲಿದ್ದಾನೆ. ಆದರೂ ಸಹ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಈ ಒಂದು ಕೆ ಸಿ ವ್ಯಾಲ್ಯೂ ನೀರನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಿ. ಯಾಕಂದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಖರ್ಚಲ್ಲ, ಸುಮಾರು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹರಿತಿರುವಂತಹ ಈ ನೀರನ್ನು ಎರಡನೇ ಹಂತದ ಶುದ್ಧೀಕರಣ ಮಾಡ್ತಾ ಇದ್ದಾರೆ. ಎರಡನೇ ಹಂತದ ಶುದ್ಧೀಕರಣ ಮಾಡ್ತಾ ಇದ್ರು ಸಹ ನೀರು ಅದೇ ರೀತಿ ಬರ್ತಾ ಇದೆ ಹೊರತು ಯಾವುದೇ ರೀತಿಯ ಚೇಂಜಸ್ ಇಲ್ಲ, ಅಂದ್ರೆ ಬದಲಾವಣೆ ಆಗಿಲ್ಲ. ಅದರ ಜೊತೆಗೆ ಇವತ್ತು ಏನು ಈ ಕೆ ಸಿ ವ್ಯಾಲ್ಯೂ ಹರಿತಾ ಇದೆ, ಅದರಲ್ಲ Kolar ಜಿಲ್ಲಾದ್ಯಂತ ಟೊಮೊಟೊಗೆ ಐದು ವರ್ಷದಿಂದ ಟೊಮೊಟೊ ಬೆಳೆ ಆಗ್ತಾ ಇಲ್ಲ, ಸೊಳ್ಳೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ, ರೋಗಗಳು ನಿಯಂತ್ರಣಕ್ಕೆ ಬರ್ತಾ ಇಲ್ಲ, ಹಾಕಿದ ಬಂಡವಾಳ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ Kolar ಜಿಲ್ಲೆಯಲ್ಲಿ ಇಡೀ ದೇಶಕ್ಕೆ ಟೊಮೊಟೊವನ್ನು ಸರಬರಾಜು ಮಾಡ್ತಾ ಇದ್ದಂತ Kolar ಜಿಲ್ಲೆಯಲ್ಲಿ ಟೊಮೊಟೊನೇ ಆಗ್ತಾ ಇಲ್ಲ. ಯಾಕಾಗ್ತಾ ಇಲ್ಲ ಅಂತಲೂ ಗೊತ್ತಿಲ್ಲ. ಸಂಬಂಧಪಟ್ಟ ವಿಜ್ಞಾನಿಗಳು ಕೇಳಿದ್ರು ಅದು ಉತ್ತರ ಕೊಡ್ತಾ ಇಲ್ಲ, ತೋಟಗಾರಿಕೆ ಅಧಿಕಾರಿಗಳು ಕೊಡ್ತಾ ಇಲ್ಲ, ಸರ್ಕಾರನೂ ಕೊಡ್ತಾ ಇಲ್ಲ. ಇನ್ನು ಆ ಮಾನ್ಯ ಮುಖ್ಯಮಂತ್ರಿಗಳು Kolar ಜಿಲ್ಲೆಗೆ ಹರಿತಿರುವ ಇನ್ನೂರ ಎಂಬತ್ತು ಕೆರೆಗಳನ್ನು ಬಿಟ್ಟು ಬೇರೆ ಕೆರೆಗಳಿಗೆ ನೀವು ನಾರು ನೀರನ್ನು ಪಂಪು ಮಾಡ್ತಾ ಇದ್ದೀವಿ, ಕೆ ಸಿ ವ್ಯಾಲಿ ನೀರಿನ ಹೆಸರಿನಲ್ಲಿ ಲೂಟಿ ಮಾಡ್ತಿದ್ದೀವಿ ಅಂತೇಳಿ ಮತ್ತೆ ಬೆಂಗಳೂರಲ್ಲೇ ನೀವು ಪಂಪ್ ಹೌಸ್ ಮಾಡಿದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಜಿಲ್ಲಾ ಉಸ್ತುವಾರಿ ಸಚಿವರೇ, ಜನಪ್ರತಿನಿಧಿಗಳೇ, ಇವತ್ತು ಈ ಕೆ ಸಿ ವ್ಯಾಲಿನ ನೀರಿನ ಗುಣಮಟ್ಟದ ಬಗ್ಗೆ ಯಾವುದೇ ಒಬ್ಬ ಶಾಸಕರು ಧ್ವನಿ ಎತ್ತದೇ ಇರುವುದಕ್ಕೆ ಕಾರಣ ಏನು?
ಇವತ್ತು Kolar ಜಿಲ್ಲೆಯ ರೈತರಿಗೆ ಮಾರಕವಾಗಿರುವಂತಹ ಟೊಮೊಟೊಗೆ ಬಾಧಿಸುತ್ತಿರುವ ರೋಗಕ್ಕೆ ಕಾರಣವೇನು? ನಕಲಿ ಬಿತ್ತನೆ ಬೀಜಗಳ, ಕೀಟನಾಶಕಗಳ, ಇಲ್ಲ ಕೆ ಸಿ ವ್ಯಾಲಿ ಸಮಸ್ಯೆನಾ ಅಂತೇಳಿ ಬಹಿರಂಗವಾಗಿ ಚರ್ಚೆಗೆ ಬರಬೇಕಂತೇಳಿ ಎಲ್ಲ ಶಾಸಕರನ್ನು, ಉಸ್ತುವಾರಿ ಸಚಿವರನ್ನು ಒತ್ತಾಯ ಮಾಡುವ ಜೊತೆಗೆ ಈ ಒಂದು ಕೆ ಸಿ ವ್ಯಾಲಿ ನೀರು, ಮಾನ್ಯ ಶ್ರೀನಿವಾಸ್ ಗೌಡ, ಮಾಜಿ ಶಾಸಕರ ಶ್ರೀನಿವಾಸ್ ಗೌಡರು ಹೋಗಿ ನಸಾಪುರ ಕೆರೆಯಲ್ಲಿ ನೀರು ಕುಡಿದುಬಿಟ್ಟು ಕುಡಿದುಬಿಟ್ಟು ಹೋಗ್ಬಿಟ್ರಲ್ಲ ಸ್ವಾಮಿ, ಇವತ್ತು ಟಮಾಟನೇ ಆಗ್ತಾ ಇಲ್ಲ, ಎಲ್ಲ ರೋಗ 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 ಅಂತ ಬರ್ತಾ ಇದೆ. ಅದಕ್ಕೋಸ್ಕರ ಕೆ ಸಿ ವ್ಯಾಲ್ಯೂ Kolar ಜಿಲ್ಲೆಯ ರೈತರಿಗೆ ವರದಾನವೋ ಶಾಪವೋ ಅಂತೇಳಿ ಸಾರ್ವಜನಿಕವಾಗಿ ಸರ ಜನಪ್ರತಿನಿಧಿಗಳು ಉತ್ತರ ಕೊಡಬೇಕು ಮತ್ತು ಟೊಮಾಟೊಗೆ ಬಾಧಿಸುತ್ತಿರುವ ರೋಗ ನಿಯಂತ್ರಣಕ್ಕೆ ವಿಶೇಷವಾದ ವಿಜ್ಞಾನಿಗಳ ತಂಡ ರಚನೆ ಮಾಡಬೇಕು ಮತ್ತು ಈ ಒಂದು ಕೆ ಸಿ ವ್ಯಾಲಿ ನೀರನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕಂತೇಳಿ ಶೀಘ್ರದಲ್ಲಿ ಎಲ್ಲ ಶಾಸಕರ ಮನೆ ಮುಂದೆ ಕೆ ಸಿ ವ್ಯಾಲಿನ ನೀರಿನ ಸಮೇತ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.